ಕನ್ನಡತಿ ಸೀರಿಯಲ್ನಲ್ಲಿ ಅಭಿನಯಿಸಿದಂಥ ಭುವನೇಶ್ವರಿ ಪಾತ್ರ ಮಾಡಿದಂಥ ರಂಜಿನಿ ರಾಘವನ್ ಅವರು ಏನಿಲ್ವಾ, ಏನಿದೆ ಸುದ್ದಿ, ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ಕನ್ನಡತಿ ಸೀರಿಯಲ್ ತುಂಬಾ ಅದ್ಭುತವಾಗಿ ಮೂಡಿ ಬಂತು. ಸುಮಾರು ಏಳ್ನೂರಕ್ಕೂ ಅಧಿಕ ಎಪಿಸೋಡ್ಗಳು ಸೂಪರಾಗಿ ಪ್ರಸಾರವಾಗಿ ಬಂತು. ಭುವನೇಶ್ವರಿ, ವರದಿನಿ, ಅಮ್ಮಮ್ಮ, ಹರ್ಷ ಮತ್ತು ನಮ್ಮ ಭುವಿ ಅವರು ತುಂಬಾ ಅದ್ಭುತವಾಗಿ ಅಭಿನಯಿಸಿದ್ರು ಅಂತ ಹೇಳ್ಬೋದು. ಒಂದು ಸಕಲೇಶ್ಪುರದ ಒಂದು ಹಳ್ಳಿಯಿಂದ ಬೆಂಗಳೂರಿಗೆ ಬಂದು ಹೇಗೆ ಜೀವನವನ್ನು ಮಾಡಿದ್ರು, ನಂತರ ಹರ್ಷನಿಗೆ ಮದುವೆಯಾಗಿದ್ದು ಹೇಗೆ, ಈ ಎಲ್ಲ ಸ್ಟೋರಿ ಲೈನಲ್ಲಿ ಮತ್ತು ಇದೊಂದು ತ್ರಿಕೋನ ಪ್ರೇಮ ಕಥೆ ಇದರಲ್ಲಿ ಬಂತು ಅಂತಲೂ ಕೂಡ ಹೇಳ್ಬೋದು. ಒಂದು ಅದ್ಭುತವಾಗಿ ಮೂಡಿ ಬಂದಂಥ ಈ ಸೀರಿಯಲ್ ಚೆನ್ನಾಗಿ ಟಿ ಆರ್ ಪಿ ಕೂಡ ಹೊಂದಿಕೊಂಡಿತ್ತು. ಇನ್ನು ಇದೇ ಸಂದರ್ಭದಲ್ಲಿ ರಂಜಿನಿ ಅವರು ಅಲಿಯಾಸ್ ಭುವನೇಶ್ವರಿ ಹಾಕಿಲ್ಲ ಅಂತಂದರೆ ಸದ್ಯ ಸೀರಿಯಲ್ ಮತ್ತು ಸಿನಿಮಾಗಳಿಂದ ಬಹುತೇಕ ದೂರ ಉಳಿದಿದ್ದಾರೆ. ಕನ್ನಡತಿ ಆದ ನಂತರ ಅವರು ಯಾವ ಸೀರಿಯಲ್ ಮತ್ತು ಸಿನಿಮಾಗಳಲ್ಲೂ ಕೂಡ ಕಾಣಸಿಗಲಿಲ್ಲ. ಸದ್ಯ ಇರೋ ಮಾಹಿತಿ ಪ್ರಕಾರ ಅವ್ರದ್ದು ಮದುವೆಯೂ ಕೂಡ ಈಗ ಫಿಕ್ಸ್ ಆಗಿದೆ. ಒಬ್ಬ I T engineer ಜೊತೆ, ಕಂಪ್ಯೂಟರ್ ಸೈನ್ಸ್ ಮಾಡುವಂಥ ಇಂಜಿನಿಯರ್ ಜೊತೆ ಮದುವೆನೂ ಕೂಡ ಫಿಕ್ಸ್ ಆಗಿದೆ ಅಂತೆ. ಬಹುತೇಕ ಅವ್ರ ಜೊತೆ ಸೆಟಲ್ ಕೂಡ ಆಗ್ತಿದ್ದಾರೆ. ಇದೇ ಕಾರಣಕ್ಕೆ ಸಿನಿಮಾ ಮತ್ತು ಸೀರಿಯಲ್ಗಳಿಂದ ಬಹುತೇಕ ದೂರ ಕೂಡ ಉಳಿದಿದ್ದಾರೆ ಅಂತ ಕೂಡ ಹೇಳಲಾಗಿದೆ. ಇನ್ನು ಮುಂದೆ ಈ ಸೀರಿಯಲ್ನಲ್ಲಿ ಕಾಣಿಸ್ಕೊಳ್ಳೋದು ಕೂಡ ಬಹುತೇಕ ಅನುಮಾನ ಅಂತ ಸಹ ಹೇಳಲಾಗ್ತದೆ. ಏನೇ ಇರಲಿ, ಮುಂದಿನ ಜೀವನ ಚೆನ್ನಾಗಿ.